ಸರ್, ನಾನು ಹಾಸನ್ ಡಿಸ್ಟಿಕ್ಕು ಅರಕಲಗೂಡು ತಾಲೂಕು ನಮ್ಮದು.
ಓಕೆ.
ಧರ್ಮಸ್ಥಳ ಸಂಘದಲ್ಲಿ ಸರ್ ನಾವು ಒಂದು 20,000 ರೂಪಾಯಿನ ದುಡ್ಡು ತಗೊಂಡಿದ್ರಂತೆ ನಮ್ಮ ಮನೆಯವರು ಸರ್.
ಓಕೆ.
ನನ್ನ ಮಿಸಸ್ಸು
ಹ್ಞೂ
ತಗೊಂಡಿದ್ರು. ಅದು ಸುಮಾರು ಕಂತು ಕಟ್ಗೆ ಬಂದ್ವಿ.
ಹ್ಞೂ
ಆಮೇಲೆ ಏನಾಯಿತು, ನಮ್ಮ ಮನೆಯವ್ರಿಗೆ ಹೆಲ್ತ್ ಸರಿ ಇರಲಿಲ್ಲ ಸರ್.
ಓಕೆ.
ಅದೇ ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ರಂತೆ.
ಹಾಂ.
ನಮ್ಮ ಮನೆಯವ್ರು ಈಗ 15 ಡೇಸ್ ಆಯಿತು ಅಡ್ಮಿಟ್ ಮಾಡಿದ್ದೆ. ಒಂದು 40-45 ಸಾವಿರ ರೂಪಾಯಿ ನನಗೆ ಖರ್ಚು ಬಂತು ಸರ್. ಹಾಸನಲ್ಲಿ ಅಡ್ಮಿಟ್ ಮಾಡಿದ್ದೆ.
ಸರಿ.
ಆ ಬಿಲ್ಲೆಲ್ಲ ತಗೊಂಡೋಗಿ ನಾವು ಕೊಟ್ಟರೆ, ನಾವು ಕಳಿಸ್ಕೊಡ್ತೀವಿ, ಇದು ಎಷ್ಟು ದಿನದಲ್ಲಿ ಆಗುತ್ತೆ ಮೇಡಮ್ ಬರುತ್ತೆ ಅಂತ ಕೇಳಿದ್ರೆ ಅವರು, ಕಡಿಮೆ ಅಂದ್ರೆ ಒಂದು 6 ತಿಂಗಳು ಆಗುತ್ತೆ ರೀ, ಈಗ ಅರ್ಜೆಂಟ್ಗೆ ಏನು ಸಿಗಲ್ಲ ಅಂತ ಹೇಳ್ತಾರಲ್ಲ ಸರ್.
ಹಾಂ. ಹ್ಞೂ. ಹೌದಾ? ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿದ್ರಾ?
ಬಾಂಡ್ ಕೊಟ್ಟಿಲ್ಲ, ಒಂದು ಕಾರ್ಡ್ ಕೊಟ್ಟಿದ್ದಾರೆ ಸರ್. ಒಂದು ಚಿಕ್ಕದು ATM card ಥರ ಇದೆ.
ಹೌದಾ?
ಹಾಂ, ಕೊಟ್ಟಿದ್ದಾರೆ. ನಾವು ಕೇಳಿದರೆ, ನಾವು ಕಟ್ತಾ ಇದೀವಲ್ಲ ಮೇಡಮ್, ಕಟ್ತಾ ಕಟ್ತಾ ಇದ್ದೀವಿ, 20,000 ಲೋನ್ ತಗೊಂಡಿದ್ವಿ ನಾವು, ಈಗ ಆಲ್ರೆಡಿ ಎಲ್ಲ ಲೋನ್ ತೀರಕ್ಕೆ ಬಂದಿದೆ.
ಹ್ಞೂ ಹ್ಞೂ
ಆಮೇಲೆ ಹೆಲ್ತ್ ಸರಿ ಇಲ್ಲ, ಹೆಲ್ತ್ ಸರಿ ಇಲ್ದಾಗಲೂ ಕೂಡ ನಾವು ಬೇರೆಯವರಿಗೆ ಫೋನ್ ಪೇ ಮಾಡಿ ದುಡ್ಡು ಕಟ್ಸಿದ್ದೀನಿ ಸರ್.
ಹ್ಞೂ ಹ್ಞೂ
ಆದರೂ ನಮಗೆ ಹೆಲ್ತು ಇನ್ಸೂರೆನ್ಸ್ ಏನೋ ಆರೋಗ್ಯದ್ದು ಏನೋ ಕೊಟ್ಟಿದ್ದಾರಲ್ಲ, ಅದು ಹಾಸ್ಪಿಟಲ್ದು ಏನೋ ಖರ್ಚು 30,000ದವರೆಗೆ ಏನೋ ಕೊಡ್ತೀವಿ ಅಂತ ಹೇಳಿದರು.
ಹ್ಞೂ
ಅದನ್ನು ಕೇಳಿದ್ರೆ ಈಗ 6 ತಿಂಗಳು ಕಡಿಮೆ ಆಗಲ್ಲ ರೀ ಅದು, ಈಗ ಅರ್ಜೆಂಟಿಗೆ ಸಿಗಲ್ಲ ಅಂತ ಹೇಳ್ತಾರಲ್ಲ ಸರ್.
ಹ್ಞೂ.
ಹೊಳೆ ನರಸೀಪುರದಲ್ಲಿದೆ ಸರ್ ಆಫೀಸು.
ಓಕೆ, ಯಾವುದು ಧರ್ಮಸ್ಥಳ ಸಂಘನಾ?
ಹಾಂ, ಧರ್ಮಸ್ಥಳ ಸಂಘದ ಹೊಳೆ ನರಸೀಪುರದಲ್ಲಿದೆ ಅವ್ರ ಆಫೀಸು.
ಓಕೆ.
ಅಲ್ಲಿಗೆ ತಗೊಂಡೋಗಿ ಕೊಡಿ ಆಫೀಸ್ಗೆ ಅಂತ ಹೇಳಿದರು.
ಹ್ಞೂ
ಈ ಕಲೆಕ್ಷನ್ನಿಗೆ ಬರ್ತಾರಲ್ಲ ಅವರು, ಅವ್ರಿಗೆ ತಗೊಂಡೋಗಿ ಕೊಟ್ಟರೆ ಸರ್ ಅವರು, ಮೇಡಮ್ ಎಷ್ಟು ದಿವಸ ಒಳಗೆ ಸಿಗುತ್ತೆ ನಮಗೆ ಇದು, ನಾವು ಯಾರ ಹತ್ರ ದುಡ್ಡು ಇಸ್ಕೊಂಡೋಗಿ ಸಾಲ ಕಟ್ಬಿಟ್ಟು ಸಾಲ ಇಸ್ಕೊಂಡೋಗಿ ಹಾಸ್ಪಿಟ್ಲಿಗೆ ಕಟ್ಟಿದ್ದೀವಿ ಮೇಡಮ್ ಅಂದರೆ, ಏ ಅದೆಲ್ಲ ಅರ್ಜೆಂಟಿಗೆ ಸಿಗಲ್ಲ ರೀ, 6 ತಿಂಗಳು ಮೇಲಾಗುತ್ತೆ ಬರೋದದು, ಕಳ್ಸ್ಕೊಡ್ತೀವಿ ಹೋಗ್ರಿ ಅಂತ ಹೇಳ್ತಾರಲ್ಲ ಸರ್.
ಹ್ಞೂ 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 ಹ್ಞೂ. ಓಕೆ. ನಿಮಗೆ ಬಾಂಡು ಕೊಟ್ಟಿರಲಿಲ್ಲ, ಏನೂ ಕೊಟ್ಟಿಲ್ಲ.
ಎಲ್ಲಿ?
ATM card ಥರ ಒಂದು ಕಾರ್ಡ್ ಕೊಟ್ಟಿದ್ರಾ?
ಹ್ಞೂ ಸರ್, ಅದೇನೋ ಒಂದು ಕಾರ್ಡ್ ಕೊಟ್ಟಿದ್ದಾರೆ ಸರ್.
ಓಕೆ, ಆ ಕಾರ್ಡ್ ಏನಂತ ನಾನು ಕಳಿಸ್ಕೊಡಿ ಸರ್ ಅದು.
ಹಾಂ, ನಿಮಗೆ ವಾಟ್ಸಪ್ ಮಾಡಲಾ ಸರ್ ಅದು?
ಹಾಂ, ವಾಟ್ಸಪ್ ಮಾಡಿ ನನಗೆ. ತೊಗೊಳ್ಳಿ, ನಾನು ಇನ್ನೊಂದು ನಂಬರ್ ತೊಗೊಳ್ಳಿ, 920
ಹಾಂ, ಮಾಡ್ತೀನಿ ಸರ್. ಒಂದು ನಿಮಿಷ, ಒಂದು ನಿಮಿಷ. ಯಾವ ನಂಬರಿಗೆ ಮಾಡಲಿ ಸರ್?
920
ಒಂದು ನಿಮಿಷ ಸರ್, ಒಂದು ಇದರಲ್ಲೇ ತಗೋ ಸರ್. 920
688
688
9100 00.
9100.
Okay sir, ಈಗ ಧರ್ಮಸ್ಥಳ ಸಂಘದಲ್ಲಿ ಯಾವುದೇ ಕಾರಣಕ್ಕೂ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ.
ಹ್ಞೂ ಸರಿ.
ಅವರು ಕಟ್ಟಿಸ್ಕೊತಾ ಇರೋದೆಲ್ಲ ಬೋಗಸ್ಸು.
ಹೌದಾ? ಹಾಂ ಹಾಂ ಹಾಂ, ಹೌದು ಸರ್, ಹೌದು ಹೌದು
ನಿಮಗೆ ಸೇವಿಂಗ್ಸ್ ಅಂತ 20 ರೂಪಾಯಿ ತಗೋತಿದ್ದಲ್ಲ, ಅದು ಕೂಡ ಬೋಗಸ್ಸು,
ಹೌದು ಸರ್, ಹೌದು. ಉಳಿತಾಯನೂ ಕೊಡಲ್ಲ ಸರ್ ಅವರು. ಹೌದು ನಿಜ.
ಕೊಡಲ್ಲ. ಹಾಂ, ಈಗ ನೀವು ಕಟ್ಟಿರೋದಕ್ಕೆ ಲೆಕ್ಕ ಕೇಳಿ ದಯವಿಟ್ಟು ಅವ್ರ ಹತ್ರ
ಆಮೇಲೆ ಹಾಂ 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 ಹಾಂ,
ಲೆಕ್ಕ ಕೇಳಿ, ಇಲ್ಲ ಅವ್ರ ಮೇಲೆ ಕೇಸ್ ಹಾಕಿ ಶುರು ಮಾಡ್ಬೇಕೀಗ ನೀವು.
ಹೌದು ಸರ್, ಹೌದು ಹೌದು
ಇಲ್ಲಿ ಇನ್ನೂ ಏನಾದರೂ ಕಟ್ಟಿಸ್ಕೊಳಕ್ಕೆ ಬರ್ತಿದ್ದಾರಾ ಅವರು?
ಸರ್. ಬರ್ತಾ ಇದ್ದಾರೆ, ಕಳೆದವಾರನೂ ಬಂದಿದ್ರಂತೆ.
ಹ್ಞೂ, ಇನ್ನು ಕೊಡೋಕೆ ಹೋಗಬೇಡಿ.
ಹಾಂ
ದಯವಿಟ್ಟು ನೀವು ಅವ್ರಿಗೊಂದು ವಿಡಿಯೋ ಮಾಡಿ. ಅವ್ರು ಬಂದಾಗ ಅವ್ರು ವಿಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳಿ ನೀವು. ನಿಮ್ಮ ಪ್ರಶ್ನೆಗೆ ಅವ್ರು ಎಲ್ಲಿವರೆಗೂ ಉತ್ತರ ಕೊಡ್ತಾರೋ ಅಲ್ಲಿವರೆಗೂ ಕೊಡಲಿ.
ಹಾಂ ಹಾಂ
ಓಡೋದ್ರು ಅಂತಂದರೆ ಅವರು ತಪ್ಪು ಮಾಡಿದ್ದಾರೆ ಅಂತ ಅರ್ಥ. ಆಮೇಲೆ ನಿಮಗೆ ಯಾರು ಅವರು ಯಾವ ಕಾರಣಕ್ಕೂ ಕೇಸ್ ಹಾಕಲ್ಲ, ಹಾಕಕ್ಕೆ ಸಾಧ್ಯನೂ ಇಲ್ಲ.
ಹಾಂ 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 ಹೌದು ಸರ್, ಹೌದು ಸರ್.
ಹೆದರ್ಕೋಬೇಡಿ ಸರ್ ನೀವು.
ತಾವು ಎಲ್ಲಿಂದ ಸರ್ ಮಾತಾಡ್ತಿರೋದು?
ಮೈಸೂರು.
ಹಾಂ, ಮೈಸೂರು. ಹಾಂ, ನಂಬರ್ ಇತ್ತು ಸರ್, ಫೋನಲ್ಲಿ ಅದಕ್ಕೆ ಮಾಡಿದೆ.
ಹ್ಞೂ, ಇಲ್ಲಿ ಸರ್, ಒಳ್ಳೇದಾಯಿತು. ನಿಮ್ಮಂಥವ್ರು ಮಾಡಿದ್ರೆ ಸಾವಿರ ಜನಕ್ಕೆ ರೀಚ್ ಆಗದೆ ಈಗ ಅವರು ಕೂಡ ಎಚ್ಚೆತ್ತುಕೊಳ್ತಾರೆ. ಆ ಪುಣ್ಯ ನಿಮಗೆ ಸಿಗಲಿ.
ಹಾಂ ಸರ್, ಈ ನಂಬರಿಗೆ ಕಳಿಸ್ಕೊಡ್ತೀನಿ ಸರ್.
ಹಾಂ
ನಮ್ಮ ಮನೆಯವ್ರ ಹೆಸರು ಶೋಭಾ ಅಂತ.
ಹಾಂ, ಕಳಿಸಿ.
ಒಂದು 15 ದಿವಸ ಶುಗರ್ ಜಾಸ್ತಿ ಅವರಿಗೆ ಹೊಟ್ಟೆಲಿ ಏನೋ ಪ್ರಾಬ್ಲಮ್ ಆಗಿ ಅಡ್ಮಿಟ್ ಮಾಡಿದ್ದೆ sir.
Okay
Hassan Jayashree nursing home ಅಂತ ಇದೆ, ಅಲ್ಲಿಗೆ ಅಡ್ಮಿಟ್ ಮಾಡಿದ್ವಿ.
ಓಕೆ. ಹ್ಞೂ
ಒಂದು 60-65 ಸಾವಿರ ದುಡ್ಡು ಖರ್ಚಾಯಿತು.
ಹ್ಞೂ
ಆಮೇಲೆ ನಮ್ಮ ಮನೆಯವ್ರು ಹೇಳಿದ್ರು, ಧರ್ಮಸ್ಥಳ ಸಂಘದಲ್ಲಿ ನಮಗೆ ಒಂದು 30,000ದವರೆಗೆ ಕ್ಲೈಮ್ ಆಗುತ್ತೆ ಕಣ್ರಿ ಅಂತ ಅಂದರು.
ಹ್ಞೂ
ಹಂಗಾಗಿ ಆ ಡಾಕ್ಯುಮೆಂಟು ಎಲ್ಲನೂ ಡಾಕ್ಟರ್ಸ್ ಎಲ್ಲ ಸೈನು ಸೀನೆಲ್ಲ ಹಾಕ್ಸಿ ಬರ್ಬೇಕು ಅಂದ್ರು ಸರ್. ಮತ್ತೆ ಹೋಗಿ ಎಲ್ಲನೂ ಹಾಕ್ಸಿ ಬಂದೆ, ಬಿಲ್ಗಳನ್ನೆಲ್ಲ ಹಾಕ್ಸಿ ಬಂದೆ ಸರ್.
ಹ್ಞೂ.
3-4 ದಿವಸ ತಿರುಗಿದೆ ಅದಕ್ಕಾಗಿ.
ಓಕೆ, ಇಲ್ಲ ಅದು ಬರಲ್ಲ, ಅವ್ರು ಕೊಡಲ್ಲ. ನೀವು ಗಲಾಟೆ ಮಾಡೋದ್ರ ಈಸ್ಕೊಳ್ಳಿ.
ಹಾಂ ಹಾಂ
ಏನು ದುಡ್ಡು ಎಷ್ಟು ಕಟ್ತಾ ಇದ್ದೀರಾ ನೀವು ತಿಂಗಳಿಗೆ, ವಾರ ವಾರಕ್ಕೆ?
ಸರ್, 20,000 ಕೊಟ್ಟಿದ್ರು. ಅದೇನೋ 270 ರೂಪಾಯಿನೋ 270 ರೂಪಾಯಿನೋ ಕಟ್ಟಿಸ್ಕೊತಾ ಇದ್ರು ಸರ್ ವಾರ ವಾರ.
ಎಷ್ಟು ವಾರ ವಾರಕ್ಕೆ ಎಷ್ಟು ವಾರ ಕಟ್ಟಿದ್ರಿ?
ಸುಮಾರು ಸರ್ ಒಂದ್ಸರಿ ತಗೊಂಡು ಮತ್ತೆ ಕ್ಲಿಯರ್ ಆಗಿ ಮತ್ತೆ 20,000 ಕೊಟ್ಟಿದ್ರು.
ಹ್ಞೂ.
ಅದು ಸುಮಾರು ಸುಮಾರು ತಂದು ಕಟ್ತೀವಿ ಸರ್. ಅದನ್ನು ಏನಂದ್ರೆ 10,000 12,000 ಇರ್ಬೋದು ಸರ್ ಅಷ್ಟೇ ನಮ್ಮದು.
ಓಕೆ, ಆದರೆ ಲೆಕ್ಕ ಬೇಕಲ್ವಾ? ಅಷ್ಟೇ ಸಲ ಅವ್ರು ಎಷ್ಟಾದ್ರು ಬರ್ಕೋಬೋದು ಅವ್ರ ಬುಕ್ಕಲ್ಲಿ.
ಹೌದು ಹೌದು ಹೌದು.
ನಿಮ್ಮ ಬುಕ್ಕಲ್ಲಿ ಅವ್ರೇನೋ ಬರ್ದು ಕೊಡ್ತಾ ಇದ್ರಾ, ಈ ತಿಂಗಳು ಇಷ್ಟು ಕಟ್ಟಿದ್ದೀರಾ ನೀವು, ಈ ವಾರ ಇಷ್ಟು ಕಟ್ಟಿದ್ದೀರಾ ಅಂತ?
ಎಂಥದ್ದು ಬುಕ್ಕನೇ ಬರೆಯಲ್ಲ ಸರ್ ಅವರು. ಆಮೇಲೆ ಇವರೇ ಜನಗಳು ಇರ್ತಾರಲ್ಲ, 10 ಜನ 12 ಜನ ಸೇರಿಸ್ಬಿಟ್ಟು ಸಂಘ ಮಾಡಿರ್ತಾರಲ್ಲ ಸರ್, ಇವ್ರನ್ನೇ ಎತ್ತಿಸ್ಬಿಡ್ತಾರೆ.
ಹಾಂ. ಹ್ಞೂ
ಒಬ್ರು ಕಟ್ಟಿಲ್ಲ ಅಂದ್ರೆ ಯಾಕೆ ಕಟ್ಟಕ್ಕಿಲ್ಲ, ಬಂದು ಕಟ್ ಬನ್ನಿ ಇಲ್ಲಿ, ಅಲ್ಲೇ ಕೂತಾರೆ, ನಾವು ಎದ್ದು ಹೋಗಲ್ಲ, ನಮಗೆ ಕಟ್ಟಕ್ಕೆ ಬಂದಿತ್ತು ಇವತ್ತು, ಆಫೀಸ್ಗೆ ಕಟ್ಟಬೇಕು, ಲೇಟ್ ಆಯಿತು, ಹಂಗೆ ಹಿಂಗೆ ಅಂತ ಅವ್ರ ಕೈಲೇ ಗಲಾಟೆ ಮಾಡಿಸ್ತಾರೆ
ಹ್ಞೂ. ಮಾಡಿಸ್ತಾರೆ.
ನೋಡಿ. ಅವ್ರು ನಮ್ಮ ಸಂಘದವ್ರ ಕೈಲೇ ಗಲಾಟೆ ಮಾಡಿಸ್ತಾರೆ. ಅವ್ರು ಎಂಥ ಬುದ್ಧಿವಂತರು ಅಂತ ಸರ್ ನಮಗೆ ಗೊತ್ತಿಲ್ಲ ಸರ್ ಇವೆಲ್ಲ.
ಹ್ಞೂ
ಇತ್ತೀಚೆಗೆ ಫೋನಲ್ಲೆಲ್ಲ ಇವೆಲ್ಲ ನೋಡಿದ್ರೆ ಸರ್, ಅಬ್ಬಬ್ಬಬ್ಬ ಏನು ಹಗಲು ದರೋಡೆ ಮಾಡ್ತಾ ಇದ್ದಾರೆ ಅಂತ ಸರ್ ಬೇಜಾರಾಗುತ್ತೆ ಸರ್, ನೆನ್ಕೊಂಡ್ರೆ ಬೇಜಾರಾಗುತ್ತೆ
ಹ್ಞೂ ಹ್ಞೂ. ಓಕೆ, ನಮ್ಮ ವಿಡಿಯೋಗಳು ನೋಡ್ತಾ ಇದ್ದೀರಾ?
ಸರ್. ಖಂಡಿತ ನೋಡ್ತಾ ಇದ್ದೆ ಸರ್. ಈ ಮೈಕ್ರೋ ಫೈನಾನ್ಸ್ ನಾವು ಧರ್ಮಸ್ಥಳದಂತೂ 1.5 ವರ್ಷದ ಮೇಲೆ ಸರ್ ಎಲ್ಲ ಬರ್ತಿರೋದು.
ಹ್ಞೂ
ನಾನು ನಮ್ಮ ಇವರು ಹೋರಾಟ ಮಾಡೋದು, ಸೌಜನ್ಯ ಹೋರಾಟಗಾರರು ಇದಾರಲ್ಲ ಇವರು, ನಮ್ಮ ಅವರು ಇನ್ನೊಬ್ರು ಇದಾರಲ್ಲ, ಅವರೆಲ್ಲ ವಿಡಿಯೋ ನಾನು ಪೂರ್ತಿ ನಾನು ನೋಡೋದೇ ಅದು ಸರ್ ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ. ಓಕೆ, ಆಯಿತು.
ಹ್ಞೂ
ಇನ್ಮೇಲೆ ಅವ್ರು ಬಂದರೆ ಹಣ ಕಟ್ಟಬೇಡಿ. ನೀವು ಕಟ್ಟಿರೋ ಹಣಕ್ಕೆ ಲೆಕ್ಕ ಕೇಳಬೇಕು.
ಹಾಂ ಹಾಂ
ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ದುಡ್ಡು ಹೋಗಿದೆಯಾ ಅನ್ನೋದು ಲೆಕ್ಕ ಬೇಕು.
ಹೌದು
ಹಾಗೆ ನಿಮ್ಗೆ ಯಾವುದು ಗ್ಯಾರಂಟಿನೇ?
ಹೌದು ಹೌದು
ಈಗ 20,000 ರೂಪಾಯಲ್ಲಿ ನೀವು ಕಟ್ಟಿಲ್ಲ ಅಂತಂದ್ಬಿಟ್ರೆ ಏನು ಮಾಡ್ತೀನಿ? ಏನು ರೆಕಾರ್ಡ್ ಇದೆ ನಿಮ್ಮ ಹತ್ರ?
ಸತ್ಯ ಹೌದು ಸರ್, ಹಂಗೆ ಆಗಿರೋದು. ಏನಾಗಿದೆ ಗೊತ್ತಾ ಸರ್, ಇದು ಈ ಹಳ್ಳಿ ಜನಗಳಿಗೆ ಕೆಲವರು ಮುಗ್ಧ ಜನಗಳಿದ್ದಾರೆ ಸರ್, ನಮಗೆ ಗೊತ್ತಿಲ್ಲ ಸರ್.
ಹ್ಞೂ
ನಾವು ಸ್ವಲ್ಪ ವಿದ್ಯಾವಂತರು, ನಮಗೆ ಗೊತ್ತಿಲ್ವ ಸರ್ ಇವು?
ಹ್ಞೂ.
ಇನ್ನು ಹಳ್ಳಿ ಜನಗಳಿಗೆ ಏನು ಗೊತ್ತಿರುತ್ತೆ ಹೇಳಿ?
ಕರೆಕ್ಟ್.
ಅವರು ಧರ್ಮಸ್ಥಳದ್ದು ಅನ್ಯಾಯ ಮಾಡಬಾರ್ದು, ಧರ್ಮಸ್ಥಳ ದುಡ್ಡು ಕೊಡ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಎಲ್ಲ ಮಿಸ್ಗೈಡ್ ಮಾಡಿ ಧರ್ಮಸ್ಥಳ
ಹ್ಞೂ. ಇಲ್ಲಿ ಮಂಜುನಾಥ ಕೊಡ್ತಾ ಇಲ್ಲ ನಿಮಗೆ.
ಮಂಜುನಾಥ ಸ್ವಾಮಿ ದುಡ್ಡು ಅಂತ ಹೇಳಿ ತಿಳ್ಕೊಂಡ್ರ ಜನಗಳು ಇದುವರೆಗೂ.
ಹ್ಞೂ ಹ್ಞೂ
ಇದು ಯಾವುದೋ ದುಡ್ಡನ್ನ ಇವರು ಈ ತರ ಬಡ್ಡಿ ವಸೂಲಿ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಧರ್ಮಸ್ಥಳದಲ್ಲಿ ಹುಂಡಿಗೆ ಬೀಳುತ್ತಲ್ಲ, ಹುಂಡಿಗೆ ಬೀಳ್ತಕ್ಕಂಥ ದುಡ್ಡು ಧರ್ಮಸ್ಥಳ ದೇವಸ್ಥಾನದ ದುಡ್ಡನ್ನ ಇವರು ಹಿಂಗೆ ಕೊಡ್ತಾ ಇದಾರೆ ಬಡ ಜನಗಳಿಗೆ ಅಂತ ತಿಳ್ಕೊಬಿಟ್ಟಾರೆ ಜನ, ಸುಮಾರು ಜನ.
ಹ್ಞೂ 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 ತಪ್ಪು.
90% ಜನಗಳಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಸರ್.
ಇವಾಗ ಗೊತ್ತಾಗ್ತಾ ಇದೆ.
ಈಗ ಗೊತ್ತಾಗ್ತಾ ಇದೆ ಈಗ.
ಆದರೂ ಇನ್ನೂ ಸ್ವಲ್ಪ ಧೈರ್ಯ ಬರಬೇಕು ಅಂತೀರಿ.
ಇನ್ನು ಕೆಲವ್ರಿಗೆ ಗೊತ್ತಿಲ್ಲ, ಭಾಳ ಮುಗ್ಧರಿದ್ದಾರೆ ಸರ್ ಹಳ್ಳಿ ಕಡೆ.
ಹ್ಞೂ.
ಈ ಆತ್ಮಹತ್ಯೆ ಮಾಡ್ಕೊತಾರಲ್ಲ ಅವರೆಲ್ಲ ಮುಗ್ದ್ರಲ್ವಾ ಸರ್?
ಹೌದು.
ಹಾಂ, ಸಾಲ ತಗೊಳ್ಳೋದು ಏನು ಒಂದು 50,000 1 ಲಕ್ಷ ಸಾಲ ತಗೊಬಿಟ್ಟು ಸಾಯಂತದ್ದು ಮಾಡ್ಕೊತಾರಲ್ಲ, ಅವ್ರು ಮುಗ್ದ್ರಲ್ವಾ?
ಹ್ಞೂ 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 ಹ್ಞೂ.
ಹೋರಾಟ ಮಾಡ್ಬೇಕಲ್ಲ, ನಿಮ್ಮಂಥವ್ರು ಇಲ್ವಾ ನಮ್ಗೆ ಸಪೋರ್ಟ್ ಮಾಡೋಕ್ಕೆ?
ಖಂಡಿತ ಖಂಡಿತ ಸರ್.
ನಾನು ನಿಮಗೆ ಕೇಳೋದು ಮಾಡ್ತಿಲ್ಲ ಸರ್, ಈಗ 10,000 ಅಲ್ವಾ, ನಾ ಕೇಳಕ್ಕೆ ಬಂದ್ರೆ ನಾ ಕಟ್ಟಲ್ಲ ಹೋಗಮ್ಮ, ಕೋರ್ಟ್ ಹಾಕೋದು ಎದ್ದ ಕೋರ್ಟಾಗ ಕಟ್ತೀನಿ, ಇಲ್ಲ ಅಂದ್ರೆ ನನಗೆ ಚಲನ ಕೊಡೋದು ಕಟ್ತೀನಿ ನಾನು ಅಂತ ಕೇಳ್ತೀನಿ. ಅದು ಬೇರೆ. ಇನ್ನು ನಾವು ಅದಕ್ಕೆಲ್ಲ ಹೆದರಲ್ಲ ಅದಕ್ಕೆ.
ಹ್ಞೂ. ಗುಡ್
ಅಂತ ಜನಗಳಿದ್ದಾರೆ ಸರ್ ಈಗ ಹಳ್ಳೀಲಿ.
ಸರ್. ಈಗ ಸಂಘದವರು ಏನಮ್ಮ ನೀವು ಕಟ್ಟಮ್ಮ, ನಿಮ್ಮಿಂದ ನಮ್ಗೆ ಮನ ಮರ್ಯಾದೆ ಹೋಗುತ್ತೆ, ನಮ್ಗೆ ಅದು ಇದು ಅಂತ ಹೇಳಿದ್ರೆ ನಾನು ಕಟ್ಟಿರೋದಕ್ಕೆ ಲೆಕ್ಕ ಕೊಡುವಂತ ಈಸ್ಕೊಡುವಂತ ಅವ್ರಿಗೆ ಹೇಳಿ, ಹೇಳಕ್ಕೆ ಹೇಳಿ.
ಹಾಂ, ಹೌದು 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 ಹೌದು. ನೋಡಿ,
ನಿಮ್ಗೇನು ನೀವೇನು ಕಟ್ತಾ ಹಾಂ
ಮೊನ್ನೆನೂ ಕೊಟ್ಟು ಕಳ್ಸಿದ್ದಾರೆ ನಮ್ಮ ಮನೆಯವ್ರದ್ದು.
ಹ್ಞೂ ಹೇಳಿ.
ನನಗೆ ಫೋನ್ ಮಾಡಿದರು, ನಾವು ಕಟ್ಟಲ್ಲಮ್ಮ, ಈಗ ನಮ್ಮ ಸರ್ಕಾರದ ಆದೇಶ ಬರೋ ತನಕ ಕಟ್ಟಲ್ಲ ನಾವು ಅಂತ ಅಂದೆ.
ಹ್ಞೂ.
ಏನು ಆದೇಶ ಬರ್ಬೇಕು ರೀ ಅಂತ ಹೇಳ್ಬಿಟ್ಟು ಅಂದಂತ ಯಾರೋ ಲೇಡಿ ಬರ್ತದಮ್ಮ ಅದು.
ಹೌದು, ವಿಡಿಯೋ ಮಾಡಿ ಕಳಿಸಿ ನನಗೆ. ಆ ಥರ ಬಂದಾಗ ಇನ್ನು ಮೇಲೆ ಎಲ್ಲರಿಗೂ ಹೇಳಿ ವಿಡಿಯೋ ಮಾಡಿ ಕಳಿಸಿ.
ಹಾಂ, ನಾನು
ನಾನಿವಾಗ ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ ನಾನು. ಅವ್ರು ಏನೇ ಮಾತಾಡ್ತಾರೆ ದಾಖಲೆಗಳು ನಮಗೆ ಬೇಕು.
ಹಾಂ ಹಾಂ,
ನೀವು ಕಟ್ಟೋದಕ್ಕೆ ದಾಖಲೆ ಬೇಕು. ಎಷ್ಟು ಕಟ್ಟಿದ್ದೀರಾ, ಎಷ್ಟು ಬಡ್ಡಿ ಕಟ್ಟಿದ್ದೀರಾ, ಯಾವುದಕ್ಕೆ ಇನ್ಶೂರೆನ್ಸ್ ಇಸ್ಕೋತೀರಾ, ಬಾಂಡ್ ಎಲ್ಲಿದೆ, ಯಾವ ಬ್ಯಾಂಕಿಗೆ ನಿಮ್ಮ ಅಕೌಂಟ್ ದುಡ್ಡು ಹೋಗ್ತಿದೆ, ಇದು ಬೇಕು.
ಹೌದು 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 ಸರ್, ಹೌದು.
ಆಮೇಲೆ ಅವ್ರು ಮಾತಾಡೋಕೆ ಕೇಳೋಕೆ ಬಂದಾಗ ಒಂದು ವಿಡಿಯೋ ಮಾಡಿ, ವಿಡಿಯೋ ಮುಖಾಂತರನೇ ಪ್ರಶ್ನೆ ಮಾಡಿ.
ಹಾಂ, ಹೌದು ಸರ್, ಹೌದು ಹೌದು ಹೌದು.
ಮಾಡಿ ನನಗೆ ಕಳಿಸ್ಕೊಡಿ ಸರ್, ನಾನು ನಿಮ್ಮ ಪರವಾಗಿ ನಾವಿರ್ತೇವೆ, ತೊಂದರೆ ಇಲ್ಲ.
ಹ್ಞೂ ಸರ್, ಆಯಿತು ಸರ್, ಆಯಿತು, thank you.
okay, ನಂಗೆ ಅದು ಇದು ಕಳಿಸ್ಕೊಡಿ ಸರ್, ನಿಮ್ದು ಏನೇನು ಕಟ್ಟಿದ್ದೀರ ಅದನ್ನು ಆ ನಂಬರ್ಗೆ.
ಆ ಕಾರ್ಡ್ ಸರ್, ಕಟ್ಟಿರೋದು ಏನೂ ಇಲ್ಲ, ಕಟ್ಟಿರೋದು ಯಾವ ರಸೀತಿ ಅಂಥದ್ದು ಸಿಗಲ್ಲ ನಮಗೆ.
ಅಲ್ಲ, ಓಕೆ, ಇಲ್ಲಿ ಬರಲ್ಲ. ಇನ್ಮೇಲೆ ನೀವು ಕೇಳೋಕ್ಕೆ ಶುರು ಮಾಡಿ, ನಿಮ್ಗೆ ಧೈರ್ಯ ಇದೆ.
ಹಾಂ ಹಾಂ,
ಆಮೇಲೆ ಅದು ಬಾಂಡ್ದು ಕಳಿಸ್ಕೊಡಿ ಸರ್ ನನಗದು ಕಾರ್ಡು.
ಇದು ಅದು ಒಂದು ಇದು ಕೊಟ್ಟಾರಲ್ಲ ಇನ್ಸೂರೆನ್ಸ್ ಕಾರ್ಡು, ಅದನ್ನು ಕಳಿಸ್ತೀನಿ ಸರ್ ಈಗ.
ಹಾಂ, ಕಳಿಸಿ ಕಳಿಸಿ. ಹ್ಞೂ, okay.
Thank you sir, thank you.
ಇದು wrightnews.